ನಿಮ್ದೇ ಆದ ಒಂದು ಸ್ವಂತ ಮನೆ ಬೇಕಾ? ಓಡಾಡೋದಕ್ಕೆ ಸ್ವಂತ ಕಾರು, ಬೈಕ್ ಬೇಕಾ? ಮೈತುಂಬ ಚಿನ್ನ ಇರ್ಬೇಕಂತ ಆಸೆ ಇದ್ದೇ ಇರುತ್ತೆ ಅಲ್ವಾ? ಯಾರಿಲ್ಲ ಅಂತಾರೆ ಹೇಳಿ? ಆದ್ರೆ ನಮ್ಮಂತ ಬಡವರು ಆ ರೀತಿ ಕನಸು ಕಾಣೋದಕ್ಕೆ ಸಾಧ್ಯನಾ ಹೇಳಿ? ಆ ರೀತಿ ಪ್ರಶ್ನೆ ನಿಮ್ಮ ಹತ್ರ ಇದ್ರೆ ಅದಕ್ಕೆ ಒಂದೇ ಒಂದು ಉತ್ತರ, ವಿಷನ್ ಇಂಡಿಯಾ. ವಿಷನ್ ಇಂಡಿಯಾ ಏನಿದು ಅಂತೀರಾ? ಇದು ನಿಮ್ಮ ಕನಸು, ನಿಮ್ಮ ಆಸೆ ಎಲ್ಲವನ್ನ ಅತಿ ಶೀಘ್ರದಲ್ಲಿ ನನ್ಸ್ ಮಾಡೋ ಅದ್ಭುತ ವೇದಿಕೆ. ನಮ್ಮ ನಿಮ್ಮಂತ ಬಡವರು ಕೆಲವೇ ತಿಂಗಳಲ್ಲಿ ಸ್ವಂತ ಮನೆಯ ಕನಸನ್ನ ಸಾಕಾರ ಮಾಡ್ಕೊಳ್ಬಹುದು. ನಿಮ್ದೇ ಆದ ಸ್ವಂತ ಕಾರಿನಲ್ಲಿ ಓಡಾಡಬಹುದು, ಚಿನ್ನದ ಒಡವೆಯನ್ನ ಹಾಕೊಂಡು ಮಿಂಚಬಹುದು. ಅರೆ, ಏನಿದು ಮ್ಯಾಜಿಕ್ ಅಂತ ಕೇಳ್ತೀರಾ? ಹೌದು, ಒಂಥರ ಹಾಗೆ ಅಂತ ಅನ್ಕೊಳ್ಳಿ. ಇದಕ್ ನೀವು ಮಾಡ್ಬೇಕಾಗಿರೋದು ವೆರಿ ವೆರಿ ಸಿಂಪಲ್. ತಿಂಗಳಿಗೆ ನಿಮ್ಮ ಸಂಪಾದನೆಯ ಕೇವಲ ಸಾವಿರ ರೂಪಾಯಿಯನ್ನ ಉಳಿತಾಯ ಮಾಡಿದ್ರೆ ಅಷ್ಟು ಸಾಕು. ಅಲ್ಲಿಗೆ ನಿಮ್ ಕನ್ಸು ಕೈಗೂಡುತ್ತೆ. ಲೈಫ್ ಸೆಟ್ಲ್ ಆಯ್ತು ಅಂತ ಅನ್ಕೊಳ್ಳಿ. ಏನು ಒಂದ್ ಸಾವಿರ ರೂಪಾಯಿಂದ ಇಷ್ಟೆಲ್ಲ ಆಗುತ್ತಾ, ಏನ್ ತಮಾಷೆನಾ ಅಂತ ಈ ವಿಷಯವನ್ನ ತಮಾಷೆಗೆ ತಗೊಂಡು ನೀವು ಸುಮ್ನಾಗ್ಬಿಟ್ರೆ ನಿಮ್ಗೆ ಲಾಸ್. ಎಸ್, ಇದು ತಮಾಷೆನೂ ಅಲ್ಲ, ಮ್ಯಾಜಿಕ್ ಕೂಡ ಅಲ್ಲ. ವಿಷನ್ ಇಂಡಿಯಾದ ಅದ್ಭುತ concept.
Vision India.
This is the right way of saving, this is the right way of investment.
ಖಂಡಿತ ನಾನು ಕೂಡ ಒಬ್ಬ ಮೆಂಬರ್ ಆಗ್ತೇನೆ, ನೀವು ಕೂಡ ಮೆಂಬರ್ ಆಗಿ.
ವಿಷನ್ ಇಂಡಿಯಾ ಸಂಸ್ಥೆ ಜನಸಾಮಾನ್ಯರು ಅಂತ ಹೇಳಿ ಕರೆಯಲ್ಪಡುವಂತಹ ಅವರ ಕನಸುಗಳನ್ನ ಸಾಕಾರ ಮಾಡುವಂತಹ ಒಂದು ದೃಷ್ಟಿಕೋನವನ್ನ ಇಟ್ಟುಕೊಂಡು
ತಿಂಗಳಿಗೆ ಒಂಜಿ ಸಾವಿರ ಮಾತ್ರ ಪಾಡ್ಯರ ಪಾಡ್ಯರ ಸರ್. ಇಂದೆನ ನಿಕ್ಕಲು ಸದುಪಯೋಗ ಮಲ್ಪಲೆ.
ವಿಷನ್ ಇಂಡಿಯಾ ಅಂದ್ರೆ is a person of vision.
इसके दर पर सुकून मिलता है और विजन इंडिया की तरफ से घर मिलता है। जो भी विजन इंडिया के साथ जुड़ गया उसको कुछ ना कुछ जरूर मिलता है।
ಈಗಾಗಲೇ ಇಂತಹ ಪ್ರಯೋಗವನ್ನ ಮಾಡಿ ಯಶಸ್ವಿಯಾಗಿರುವ ತಂಡ ಈಗ ನಮ್ಮ ಎರಡನೇ ಹೆಜ್ಜೆ ಎಂಬಂತೆ ವಿಷನ್ ಟು ಇಂಡಿಯಾ ಅಂದ್ರೆ ವಿಷನ್ ಟು ಸೀಸನ್ ಇಂಡಿಯಾದ ಸಾಕಾರಕ್ಕೆ ಪಣ ತೊಟ್ಟಿದೆ. ಈ ಸಂಸ್ಥೆಯಲ್ಲಿ ಹಣವನ್ನ ಹೂಡಿಕೆ ಮಾಡಿದ್ರೆ ನಿಮ್ಗೆ ಯಾವುದೇ ನಷ್ಟ ಇಲ್ಲ. ಅಷ್ಟೇ ಅಲ್ಲ, ಇಲ್ಲಿ ನೀವು ಲಕ್ಷ ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿಲ್ಲ. ಇವರ ಉಳಿತಾಯ ಯೋಜನೆಯಲ್ಲಿ ಕೇವಲ ತಿಂಗಳಿಗೆ ಒಂದ್ ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕು. ನಿಮ್ಮ ಅದೃಷ್ಟ ರುಲಾಯಿಸಿದ್ರೆ ಒಂದೇ ತಿಂಗಳಲ್ಲಿ ನೀವು ಸ್ವಂತ ಮನೆಯನ್ನ ಪಡಿಬಹುದು, ಕಾರ್ ಪಡಿಬಹುದು, ಟೂ ವೀಲರ್ ಪಡಿಬಹುದು. ಇಷ್ಟೇ ಅಲ್ಲ, ಚಿನ್ನ ಹಣವನ್ನ ಪಡಿಬಹುದು. ಇದರೊಂದಿಗೆ ದೇಶ ವಿದೇಶವನ್ನ ಸುತ್ತಿ ಬರಬಹುದು. ಅಲ್ಲದೆ ನಿಮ್ಮ ಮನೆಗೆ ಅಗತ್ಯ ವಸ್ತುಗಳನ್ನು ಕೂಡ ನೀವು ಪಡ್ಕೋಬಹುದು. ಇದೆಲ್ಲ ಹೇಗ್ ಸಾಧ್ಯ ಆಗುತ್ತೆ, ಏನಿದು ಉಳಿತಾಯ ಯೋಜನೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ. ವಿಷನ್ ಟು ಇಂಡಿಯಾದ ಈ ಯೋಜನೆಯ ಅಡಿಯಲ್ಲಿ ಒಬ್ಬ ಸದಸ್ಯ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಅಂತೆ ಇಪ್ಪತ್ನಾಲ್ಕು ತಿಂಗಳು ಅವರು ಕಟ್ಟಬೇಕಾಗತ್ತೆ. ಇಲ್ಲಿ ಪ್ರತಿ ತಿಂಗಳು ಲಕ್ಕಿ ಡ್ರಾ ಇರುತ್ತೆ. ಯಾರ ಹೆಸರು ಲಕ್ಕಿ ಡ್ರಾದಲ್ಲಿ ಆಯ್ಕೆ ಆಗುತ್ತೋ ಅವರಿಗೆ ಸಂಸ್ಥೆ ನಿಗದಿಪಡಿಸಿದಂತೆ ಬಹುಮಾನ ಎಲ್ಲ ಇರುತ್ತೆ. ಹೀಗೆ ಪ್ರತಿ ತಿಂಗಳು ಡ್ರಾ ನಡೆಯುತ್ತೆ. ಅಲ್ಲಿ ವಿಜೇತರಿಗೆ ಈ ರೀತಿಯ ಆಕರ್ಷಕ ಬಹುಮಾನಗಳು ಇರುತ್ತೆ. ಇಪ್ಪತ್ನಾಲ್ಕು ತಿಂಗಳು ಹಣ ಕಟ್ಟಿದ್ರು ನಿಮ್ಗೆ ಯಾವುದೇ ರೀತಿ ಬಹುಮಾನ ಸಿಕ್ಕಿಲ್ಲ ಅನ್ನೋರು ಬೇಜಾರ್ ಪಡ್ಬೇಕಾದ ಅವಶ್ಯಕತೆನೇ ಇಲ್ಲ. ನಿಮ್ ಹಣ ಎಲ್ಲಿಗೂ ಹೋಗಲ್ಲ. ಒಂದ್ ವೇಳೆ ನಿಮ್ಗೆ ಯಾವುದೇ ಬಹುಮಾನ ಸಿಕ್ಕಿಲ್ಲ ಅಂತಂದ್ರೆ ನೀವು ಕಟ್ಟಿರೋ ಹಣಕ್ಕೆ ಪ್ರತಿಯಾಗಿ ನಿಮ್ಮ ಮನೆಗೆ ಬೇಕಾಗಿರುವ ಯಾವುದೇ ವಸ್ತು ಅಂದ್ರೆ ಫ್ರಿಡ್ಜ್, ವಾಷಿಂಗ್ ಮಿಷಿನ್, ಯಾವುದೇ ಎಲೆಕ್ಟ್ರಾನಿಕ್ ಐಟಮ್, ಫರ್ನಿಚರ್ ಇನ್ನಿತರ ಯಾವುದೇ ಸಾಮಗ್ರಿಯನ್ನ ನಿಮ್ಮ ಕೈ ಸೇರಿಸ್ತೀವಿ. ಇದೆಲ್ಲ ಬೇಡ, ನಾನು ಪ್ರಯಾಣ ಮಾಡ್ತೀನಿ ಅಂತ ನೀವು ಹೇಳಿದ್ರೆ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡ್ಕೊಡ್ತಾರೆ. ಹೀಗಾಗಿ ನೀವು ಉಳಿತಾಯ ಮಾಡಿರೋ ಹಣ ಯಾವುದೇ ಕಾರಣಕ್ಕೂ ನಷ್ಟ ಅಂತೂ ಆಗಲ್ಲ. ಬಹುಶಃ ಇಷ್ಟೆಲ್ಲ ಕೇಳಿದ್ಮೇಲೆ ಖಂಡಿತವಾಗಿಯೂ ನಿಮ್ಮ ಪ್ರಶ್ನೆ ಒಂದೇ ಆಗಿರುತ್ತೆ, ಹಣ ಯಾವಾಗಿಂದ ಕಟ್ಟಬೇಕು, ಎಲ್ಲಿ ಕಟ್ಟಬೇಕು ಅನ್ನೋದಲ್ವಾ? ಹಾಗಿದ್ರೆ ಒಳ್ಳೆ ಕೆಲಸಕ್ಕೆ ತಡ ಏನಕ್ಕೆ ಮಾಡ್ಬೇಕು?
ಈಗ ವಿಷನ್ ಇಂಡಿಯಾ ನಿಮ್ಮ ಕೈ ಬೆರಳ ತುದಿಯಲ್ಲೂ ಕೂಡ ಲಭ್ಯವಿದೆ. ಅಂದ್ರೆ ನಿಮ್ಮ ಮೊಬೈಲ್ ಅಲ್ಲಿ ಹೊಸದಾಗಿ ಲಾಂಚ್ ಆಗಿರೋ ವಿಷನ್ ಇಂಡಿಯಾ ಆಪ್ ಲಭ್ಯವಿದ್ದು, ಈ ಕೂಡಲೇ ಅದನ್ನ ಡೌನ್ಲೋಡ್ ಮಾಡಿಕೊಂಡು ಆ ಮೂಲಕ ಕೂಡ ರಿಜಿಸ್ಟರ್ ಮಾಡ್ಕೋಬಹುದು.